ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಮಾಮ್ ಸ್ಟೋರಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರಿಸ್ತಿರುವಂತಹ ವಿಡಿಯೋ ಏನಂದರೆ, ನಮ್ಮ ಮಾಲೂರು ಹತ್ರ ಇರುವಂತಹ ಗ್ರಾಮ ದೇವತೆ ಸಪ್ಲಮ್ಮನ ದೇವಿಯ ಜಾತ್ರೆ ತೊರ್ನಹಳ್ಳಿ ಅಂತ ಇದೆ. ಸೊ ಅಲ್ಲಿ ನಡೀತಿರುವಂತಹ ಜಾತ್ರೆಗೆ ನಾವು ಹೋಗಿದ್ವಿ. ಸೊ ಅಲ್ಲಿ ಹೇಗಿತ್ತು ಜಾತ್ರೆ ಅನ್ನೋದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಕರ್ನಾಟಕದಲ್ಲಿ ಬಹುದೊಡ್ಡ ಜಾತ್ರೆಯಲ್ಲಿ ಒಂದಾದ ದನಗಳ ಜಾತ್ರೆ ಅಂತಲೇ ಹೇಳ್ಬೋದು. ಸೊ ನೋಡ್ತಿರ್ಬೋದು ನೀವು, ತುಂಬ ಮಕ್ಕಳ ಆಟ ಆಡುವಂತಹ ಸಾಮಾನಾಗಿರಲಿ, ಮನೆಗೆ ಬೇಕಾಗುವಂತಹ ಸಾಮಾನು, ಕಡಲೆಪುರಿ, ಈ ರೀತಿ ಎಲ್ಲ ತುಂಬ ಐಟಮ್ಸ್ ತಿನ್ನುವಂಥದ್ದಾಗಿರಲಿ, ಡೆಕೋರೇಷನ್ ಐಟಮ್ಸ್ ಆಗಿರಲಿ, ಗೊಂಬೆಗಳಾಗಿರಲಿ, ತುಂಬ ಚೆನ್ನಾಗಿದ್ವು. ಇಲ್ಲಿ ನೋಡ್ತಿದ್ದೀರಾ ನೀವು, ಇದು ಆ್ಯಕ್ಚುಲಿ ಟ್ವೆಂಟಿ ಇಯರ್ಸಿಂದ ಇತಿಹಾಸ ಹೊಂದಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ತುಂಬ ಹಸುಗಳನ್ನ ತಂದಿದ್ರು. ಯಾವ್ದ್ಯಾವ್ದೋ ಊರು ಅಂದರೆ ಅಲ್ಲಿ ನಿಯರ್ ಬೈ ಯಾವ್ಯಾವ ಪ್ಲೇಸಸ್ ಇರುತ್ತೆ ಅಲ್ಲಿಂದ ಎಲ್ಲ ಹಸುಗಳನ್ನ ತಂದಿದ್ರು. ಮತ್ತು ಅವರು ಅವ್ರವ್ರ ಕಡೆಯವರಿಂದ ಊಟದ ವ್ಯವಸ್ಥೆ ಆಗಿರಲಿ, ಈ ರೀತಿ ತುಂಬ ಮಾಡ್ತಿದ್ರು. ಇಲ್ಲೂ ನೋಡ್ತಿರ್ಬೋದು ನೀವು, hallikar ಸಂತೋಷ್ ಅವ್ರು, varthur santhosh ಅವ್ರದ್ದು ಕೂಡ ಹಸುಗಳನ್ನ ಕರ್ಕೊಂಡು ಬಂದಿದ್ರು. ಅವರು ಕೂಡ ಅಲ್ಲಿದ್ದರು. ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಿದ್ರಲ್ವಾ ಹೇಗೆ ಹಸುಗಳು ತುಂಬ ಚಂದ ಅಲ್ವಾ ಇದನ್ನೆಲ್ಲ ನೋಡೋಕ್ಕೆ. ಜಾತ್ರೆ ಅನ್ನೋದೇ ಒಂದು ಸೊಬಗು ಅಂತಲೇ ಹೇಳ್ಬೋದು. ಸೊ ಇದನ್ನು ನೋಡೋಕ್ಕೆ ಎಲ್ಲಿಂದ ಎಲ್ಲೆಲ್ಲಿಂದನೂ ಜನ ಬಂದಿರ್ತಾರೆ. ಯಾಕಂದರೆ ವರ್ಷಕ್ಕೊಮ್ಮೆ ನಡೆಯುವಂತಹ ಜಾತ್ರೆ ತುಂಬ ಗ್ರ್ಯಾಂಡಾಗಿ ನಡೆಸ್ತಾರೆ. ಇಲ್ಲಿ ನೋಡ್ತಿದ್ರ ಎಲ್ಲಿ ನೋಡಿದ್ರು ಹಸುಗಳು. ಮತ್ತು ಇಲ್ಲಿ ಇನ್ನೂ ನಿಮಗೆ ಆಟ ಆಡೋ ಇದು ಕೂಡ ಬಂದಿದ್ವು, ಡ್ಯಾಶಿಂಗ್ ಕಾರ್ ಇದೆಲ್ಲ ತುಂಬ ಬಂದಿದ್ವು ಆಟ ಆಡೋಕ್ಕೆ ಕೂಡ. ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ನೀವು. ಪೊಲೀಸ್ ವ್ಯವಸ್ಥೆ ಕೂಡ ಇತ್ತು, ತುಂಬ ಸೆಕ್ಯೂರಿಟಿ ಕೂಡ ಇತ್ತು. ಸೊ ಇಲ್ಲಿ ನಂಜೇಗೌಡ ಅಂತ ಮಾಲೂರವರು ಬರ್ತಿರೋದ್ರಿಂದ ಕ್ರ್ಯಾಕರ್ಸ್ನ ಹೊಡಿತಿದ್ರು. ಇಲ್ಲಿ ನೋಡ್ತಿದ್ರೆ ನೀವು ಆಟ ಆಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿತ್ತು. ಇದು ಆ್ಯಕ್ಚುಲಿ ನಾನು ಹೋಗಿದ್ದಿದ್ದು ಥರ್ಡ್ ಆರ್ ಸೆಕೆಂಡ್ ಡೇ ಅನ್ಕೋತೀನಿ. ಸೊ ಇದು ಆಲ್ಮೋಸ್ಟ್ ನಿಮಗೆ ಒಂದು ಪ್ರಾಪರಾಗಿ ನನಗೆ ಗೊತ್ತಿಲ್ಲ, ಟ್ವೆಂಟಿಯತ್ವರೆಗೂ ಇರ್ಬೋದು ಅಂತ ಹೇಳ್ತಿದ್ರು. ಇಲ್ಲಿ ನೋಡ್ತಿದ್ರೆ ನೀವು ಹುಡುಗಿರ್ಗಂತೂ ತುಂಬಾ ತುಂಬ ಅಂದರೆ ಅವ್ರಿಗೆ ಬ್ಯಾಂಗಲ್ಸ್ ಆಗಿರಲಿ, ಕ್ಲಿಪ್ಸ್ ಆಗಿರಲಿ, ತುಂಬ ಈ ರೀತಿ ಏನೇನೋ ಇಕ್ಕಿದ್ರು ಸ್ಟಾರ್ಟಿಂಗ್ ಟ್ವೆಂಟಿ ರುಪೀಸಿಂದ. ಬಟ್ ನಾನೇನು ತೊಗೊಳಕ್ಕೆ ಹೋಗಿರಲಿಲ್ಲ, ಟೈಮ್ ಆಗುತ್ತೆ ಅಂತ. ನೀವು ತಿನ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಇಲ್ಲಿ ನಿಮಗೆ ಅನುಕೂಲ ಕೂಡ ಇದೆ, ನೀವು ಕೈ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಸಪ್ಪಲಮ್ಮ ದೇವಿಯ ಆಶೀರ್ವಾದ ಪಡೆಯೋಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ದೇವರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಮಂಗಳಾರತಿ ಮಾಡೋದನ್ನು ಕೂಡ ನಾನು ಹಾಕಿದ್ದೀನಿ, ನೀವು ಕೂಡ ಅವರ ಆಶೀರ್ವಾದನ ಪಡಿಬೋದು. ನೋಡ್ತಿದ್ದೀರ ಅಲ್ವಾ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಆ ದೇವಿಗೆ ಅಂತ. ಏನು ಅನ್ಕೊಂಬೇಡಿ, ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನನ್ನ ಮಗನ ಡಿಸ್ಟರ್ಬೆನ್ಸ್ ಅಂದರೆ ಅವನು ಆಟ ಆಡ್ತಿದ್ದಾನೆ, ಸೊ ಆ ಡಿಸ್ಟರ್ಬೆನ್ಸ್ ನಿಮಗೆ ಬರ್ತಿದೆ, ಸಾರಿ ಫಾರ್ that. So ಇಲ್ಲಿ ನಾವು ಆಶೀರ್ವಾದನ ಪಡ್ಕೊಂಡು ನೆಕ್ಸ್ಟ್ ಇನ್ನು ಜಾತ್ರೆನ ನೋಡೋಕ್ಕೆ ಹೋದ್ವಿ. ಇಲ್ಲಿ ನೋಡ್ತಿದ್ದೀರ ಅಲ್ವಾ ವೇಷ ಎಲ್ಲ ಧರಿಸಿ ಯಾವ ರೀತಿ ಇದ್ದಾರೆ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ ಇದನ್ನೆಲ್ಲ ನೋಡೋಕ್ಕೆ. ನಿಮ್ಮ ಮಕ್ಕಳನ್ನ ಕೂಡ ಕರ್ಕೊಂಡು ಹೋಗ್ಬೋದು. ಈ ಟೈಮಲ್ಲಿ ತುಂಬ ಜಾತ್ರೆಗಳು ನಡೀತಿರತ್ತೆ ಹಲವಾರು ಪ್ಲೇಸಸ್ಗಳಲ್ಲಿ. ಸೊ ನೀವು ಕೂಡ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಇಂಥವೆಲ್ಲ ತೋರಿಸ್ಕೊಂಡ್ಬಂದ್ರೆ ಅವ್ರಿಗೂ ಕೂಡ ಗೊತ್ತಾಗತ್ತೆ ಯಾವ ರೀತಿ jaatre ಇರುತ್ತೆ ಅಂತೆಲ್ಲ. ಇಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಅವ್ರದ್ದು ವಿಗ್ ಹಾಕೊಂಡಿರಲ್ಲ, ಅದೇ ಅದೇ ಬಂದ್ಬಿಡ್ತು ಡ್ಯಾನ್ಸ್ ಆಡುವಾಗ. ಸೊ ಇಲ್ಲಿ ನೋಡ್ತಿದ್ದೀರಾ ಹಾರ್ಸ್ ಅದೆಲ್ಲ ತುಂಬ ಚೆನ್ನಾಗಿತ್ತು ನೋಡೋಕ್ಕೆಲ್ಲ, ತುಂಬ ಎಂಜಾಯ್ ಮಾಡಿದ್ವಿ ನಾವಂತೂ. ಆಲ್ಮೋಸ್ಟ್ ಒಂದು two and half three hours ಆಯಿತು ಇಲ್ಲಿ ನೋಡ್ಕೊಂಡು ಹೋಗ್ಲಿಕ್ಕೆ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೀವು ರೀಸೆಂಟಾಗಿ ಯಾವ ಜಾತ್ರೆನ ವಿಸಿಟ್ ಮಾಡಿದ್ರಿ ಅಂತ ಕೂಡ ನನಗೆ ತಿಳಿಸ್ಬೋದು. ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನ ನಾನು ಹೇಳ್ತಿದ್ದೀನಿ ನಿಮಗೆ. ಏನಾದರೂ ಮಿಸ್ಟೇಕ್ಸ್ ಇದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಿದ್ದೀರ ಅಲ್ವಾ ಒಂದು ಮೇಕೆ, ಅದ್ರದ್ದು ಇಯರ್ಸ್ ಎಷ್ಟು ಉದ್ದ ಆಯಿತು ಅದನ್ನ ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. varthur santhosh ಅವ್ರು ಹೋಗ್ತಿದ್ದಾರೆ ನೋಡಿದ್ರಲ್ವಾ, ಅವ್ರ ಹಸುಗಳು ಅದನ್ನೆಲ್ಲ ಆ್ಯಡ್ ಮಾಡ್ತಿದ್ದೀನಿ. ಅವ್ರದ್ದು ಕೂಡ ಹಸುಗಳನ್ನ ತಂದಿದ್ರು ಮಾರಾಟಕ್ಕೆ. ಸೊ ಅವ್ರದ್ದು ರಾಮ ಲಕ್ಷ್ಮಣ ಅನ್ನೋ ಹಸುನ ಕೂಡ ನೋಡಿದೆ, ಎಷ್ಟು ದೊಡ್ಡದಾಗಿತ್ತು ಅಂದರೆ ನಾನೇ ಅದನ್ನು ನೋಡಿ ತುಂಬ ಶಾಕ್ ಆಗಿಬಿಟ್ಟೆ, ಅಷ್ಟು ದೊಡ್ಡದಾಗಿತ್ತು ಹಸು. ನೋಡ್ತಿದ್ದೆ ಅಲ್ವಾ ಈ ರೀತಿ ಎಲ್ಲ ಹಸುಗಳದ್ದೇ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿದ್ರೆ ಚಿಕ್ಕ ಚಿಕ್ಕ ಹಸುಗಳು, ಅದ್ರ ಮರಿ ಹೆಂಗೆ ಅದ್ರ ಹತ್ರ ನಿಂತಿದೆ ಅಂತ, ಹಸುವಿನ ಮರಿ. ಇಡೀ ಊರೂರೇ ಬಂದಿತ್ತು, ಇಡೀ ಊರು ಹತ್ರದಲ್ಲಿರುವಂತಹ ಊರುಗಳವರು ತುಂಬ ಜನ ಬಂದಿದ್ರು ಈ jaatre ನೋಡೋಕ್ಕೆ. ತುಂಬ ನೋಡ್ತಿದ್ರಲ್ವಾ ಅವರು ಆ ಯಾರು ಆ ಹಸುಗಳನ್ನ ತಂದಿರ್ತಾರೆ ಅವ್ರ ಕಡೆಯವ್ರದ್ದು ಬ್ಯಾನರ್ನ ಈ ರೀತಿ ಆಚೆ ಹಾಕಿರ್ತಾರೆ. ಊಟದ ವ್ಯವಸ್ಥೆ ಕೂಡ ಇತ್ತು. ಸೊ ಇಲ್ಲಿ ನೋಡ್ತಿದ್ರ ವರ್ತೂರ್ ಅಂತ ಹಸುವಿನ ಮೇಲೆ ಬಂದಿದ್ದಾರೆ. ಇದೇ ವರ್ತೂರ್ ಅವರ ಹಸು ನೋಡ್ತಿದ್ರಲ್ವಾ ಇದೆಲ್ಲ. ಹ್ಮ್ ಇಲ್ಲಿ varthur santhosh ಅವರು ಕೂಡ ಕೂತ್ಕೊಂಡು ಮಾತಾಡ್ತಿದ್ರು. ಅವ್ರಿಗೆ ಫೋಟೋಸ್ ಯಾರ್ಯಾರಿಗೆ ಬೇಕೋ ಅವರೆಲ್ಲ ಹೋಗಿ ಹೋಗಿ ಕ್ಯಾಪ್ಚರ್ ಮಾಡ್ಕೊತಿದ್ರು. ಈವನ್ ನನ್ನ ನಾನು ಅವ್ರನ್ನ ನೋಡಿದ ತಕ್ಷಣ ಫುಲ್ ಖುಷಿ ಪಟ್ಟೆ. ಇದೇ ಅವರ ಹಸು ಆಗಿರುತ್ತೆ ರಾಮ ಲಕ್ಷ್ಮಣ. ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ ಫಸ್ಟ್ ಟೈಮ್ ಲೈವಲ್ಲಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡಿ.